ವೇದಿಕೆಯಲ್ಲಿರುವ ಎಲ್ಲ ಪೂಜ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಸುಮಾರು ಐವತ್ತು ನಿಮಿಷಗಳ ಕಾಲ ಮೀನಾಕ್ಷಿ ಬಾಳಿಯವರು ಹೊಸ ಚಿಂತನೆಗೆ ನಿಮ್ಮನ್ನು ತೊಡಗಿಸಿದ್ದಾರೆ ಅಂತ ನಾವು ಭಾವಿಸ್ಕೊಂಡಿದ್ದೇವೆ. ಕರ್ನಾಟಕ ಸರ್ಕಾರ ಕಳೆದ ವರ್ಷ ಬಸವಣ್ಣನವರನ್ನು ಏನಂತ ತೀರ್ಮಾನ ಮಾಡ್ತು? ಸಾಂಸ್ಕೃತಿಕ ನಾಯಕ ಅಂತ ಮಾಡ್ತು. ಆದರೆ ಇವತ್ತು ನಾವಿನ್ನೂ ಬಸವಣ್ಣವರನ್ನು ನಂಬಿಲ್ಲ. ನಮ್ಮ ಮಠಗಳಲ್ಲಿ ಬಸವಣ್ಣವರ ಫೋಟೋ ಹಾಕ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೇವೆ. ನಮ್ಮ ಮನಸ್ಸಿನಲ್ಲಿ ಮಠದಲ್ಲಿ ಫೋಟೋ ಇರಬೇಕಾಗಿಲ್ಲ, ಬಸವಣ್ಣನ ನಡೆ ನಮ್ಮ ಹತ್ರ ಇದ್ರೆ ಸಾಕು ಅಂತ ಒಂದೊಂದು ಸರಿ ಅಂತ ಇದೆ. ಎಷ್ಟೋ ಜನ ದೊಡ್ಡದಾಗಿ ಫೋಟೋ ಹಾಕ್ಕೊಂಡಿರ್ತಾರೆ ಬಸವಣ್ಣಂದು, ಆದರೆ ಬಸವಣ್ಣನ ಒಂದು ನುಡಿಯನ್ನು ಕೂಡ ನಮ್ಮ ತಮ್ಮ ನಡೆಯಲ್ಲಿ ತಂದಿರೋದಿಲ್ಲ. ಆಗ ನಿಜವಾದ ಬಸವದ್ರೋಹಿಗಳು ಯಾರಾಗ್ತಾರೆ ಅಂದ್ರೆ ಅಂಥವರಾಗ್ತಾರೆ. ಇವತ್ತಿನ ದಿನಮಾನಗಳಲ್ಲಿ ಮಾತೊಂದು, ಮನಸ್ಸೊಂದು, ಕೃತಿ ಮತ್ತೊಂದು. ನಾವು ಕೆಲವು ಸ್ವಾಮಿಗಳ ಜೊತೆ ಮಾತನಾಡ್ತಾ ಇದ್ದಾಗ, ಏನ್ರಿ ಈ ಕಡೆನೂ ಕೋಲ್ ಹೋಯ್ತೀರಿ, ಆ ಕಡೆನೂ ಕೋಲ್ ಹೋಯ್ತೀರಿ, ಒಂದು ಬದ್ಧತೆ ಬೇಕಲ್ವಾ? ಅದಕ್ಕೆ ಅವ್ರು ಹೇಳೋದು, ಏನು ಮಾಡೋದು ಸ್ವಾಮೀಜಿ, ಶಿಷ್ಯರು ನಮಗೆ ತಿರಿ ಬಿದ್ರೆ ಕಷ್ಟ ಅಂತ. ಶಿಷ್ಯರು ತಿರಿ ಬೀಳೋದು ಯಾವಾಗ ಅಂತಂದ್ರೆ ನಾವು ತಪ್ಪು ಮಾಡಿದಾಗ. ಆದರೆ ಇವತ್ತು ಗುರುಗಳು ತಪ್ಪು ಮಾಡಿದ್ರು ಶಿಷ್ಯರು ತಿರಿ ಬೀಳಲ್ಲ, ಅದು ಬೇರೆ ಪ್ರಶ್ನೆ. ನಮ್ಮ ಆತ್ಮಕ್ಕೆ ನಾವು ನಮ್ಮ ಆತ್ಮವನ್ನೇ ನಾವು ಕೇಳ್ಕೊಳ್ಳೋಣ, ನಾವು ಎಷ್ಟರ ಮಟ್ಟಿಗೆ ಬಸವ ಪ್ರಜ್ಞೆಯನ್ನು ಮೈಗೂಡಿಸ್ಕೊಂಡಿದ್ದೇವೆ ಅಂತ. ಬಸವ ಪ್ರಜ್ಞೆ ಅಂದರೆ ಸರ್ವೋದಯ ಪ್ರಜ್ಞೆ. ಸರ್ವೋದಯ ಪ್ರಜ್ಞೆ ಬೇರೆ ಅಲ್ಲ, ಬಸವ ಪ್ರಜ್ಞೆ ಬೇರೆ ಅಲ್ಲ. ವಿಷಾದದ ಸಂಗತಿ ಅಂತಂದರೆ ಬಸವಣ್ಣ ಯಾವುದನ್ನು ಬೇಡ ಅಂತ ಹೇಳಿದ್ರೋ ಅದನ್ನೇ ಬಹಳ ಪ್ರೀತಿಯಿಂದ ಮಾಡುವಂಥ ಮಠಗಳು, ಸ್ವಾಮಿಗಳು, ದೊಡ್ಡ ದೊಡ್ಡ ಶ್ರೀಮಂತರು ಇದ್ದಾರೆ. ನಾವು ಚುನಾವಣಾ ಸಂದರ್ಭದಲ್ಲಿ ಅನೇಕರಿಗೆ ಹೇಳ್ತಾ ಇರ್ತೇವೆ, ನೋಡಪ್ಪ ಇದಕ್ಕಾಗಿ ಇಷ್ಟೊಂದು ಖರ್ಚು ಮಾಡೋ ಅಗತ್ಯ ಇದೆಯಾ?
ಎಲ್ಲರೂ ನಮ್ಮ ಹತ್ರ ಬಂದರೆ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬಗೆಹರಿಸ್ಕೊಳ್ಳಿಕ್ಕೆ ಅವಕಾಶ ಇದೆ ನೋಡಿ. ಅಯ್ಯೋ ಬುದ್ಧಿ ನಿಮ್ಮ ಹತ್ರ ಬಂದ್ರೆ ಕಷ್ಟ ಆಗತ್ತೆ ಅಂತ. ನಿಜವಾಗ್ಲೂ ಕಷ್ಟ ಆಗುತ್ತಾ ಅಂದರೆ ಇಲ್ಲ, ಕೆಲವು ಸಾರಿ ಒಳ್ಳೆಯದು ಆಗುತ್ತೆ. ಇದಕ್ಕೆ ಸಾಕ್ಷಿ ನಾವು ಈ ಯಾತ್ರೆಯನ್ನು ಪ್ರಾರಂಭ ಮಾಡುವ ಮುನ್ನ ಸಾಣೆಹಳ್ಳಿಯ ಸೊಸೈಟಿಗೆ ಚುನಾವಣೆಯ ಸ್ಪರ್ಧಿಗಳು ಅಲ್ಲೆಲ್ಲೋ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ರು. ಎಲ್ಲರೂ ಅರ್ಜಿ ಹಾಕಿದ್ದಾರೆ, ಚುನಾವಣೆ ಬೇಡ ಅಂತಾರೆ. ಅರ್ಜಿ ವಾಪಸ್ ತೆಗೆಯೋರು ಯಾರು? ತಕ್ಷಣ ನಾವು ಅವರೆಲ್ಲರನ್ನ ನಮ್ಮ ಎದುರಿಗೆ ಕರೆಸಿ, ನಾವು ಹೇಳಿದ ಹಾಗೆ ಕೇಳಿದರೆ ಚುನಾವಣೆ ಇಲ್ಲದೆ ಮಾಡ್ಬೋದು ನೋಡಪ್ಪ, ಯಾರ್ಯಾರು ಅರ್ಜಿ ಹಾಕಿದ್ರಿ ಹೇಳ್ರಿ. ಅವ್ರಿಗೆ ಮನವರಿಕೆ ಮಾಡಿ ಹನ್ನೆರಡು ಜನ ಇರಬೇಕು, ಇಂಥವ್ರು ಹನ್ನೆರಡು ಜನ ಮಾಡೋಣಪ್ಪ ಅಂದರೆ ಅವ್ರು ಭಾಳ ಸಂತೋಷ ಪಟ್ಟರು. ಬುದ್ಧಿ ಸರ್ವೋದಯದ ಮೊದಲ ಪ್ರಾರಂಭ ನಮ್ಮಿಂದನೇ ಆಗಲಿ ರಾಜಕೀಯ ಅಂತ ಹೇಳಿದರು. ಸಾಣೆಹಳ್ಳಿಯಿಂದ ರಾಜಕಾರಣದಲ್ಲಿ ಪರಿವರ್ತನೆ ಸರ್ವೋದಯದ ಮೂಲಕ ಆಯಿತು ಅಂತ ಆ ಹನ್ನೆರಡು ಜನರನ್ನ ಯುನಾನಿಮಸ್ ಆಗಿ ಆಯ್ಕೆ ಮಾಡಿದ್ವಿ. ನಂತರ ಮೊನ್ನೆ ಬರುವಾಗ ಅಧ್ಯಕ್ಷರನ್ನು ಮಾಡಿಬಿಟ್ರು ಬುದ್ಧಿ ಅಂತ ಹೇಳಿದರು. ಅದು ಮೂವತ್ತಕ್ಕಿನ್ನೂ ಚುನಾವಣೆ ಇರೋದು. ಅಧ್ಯಕ್ಷ ಉಪಾಧ್ಯಕ್ಷರು ಕೂಡ ನಾವು ಆಗಲೇ ತೀರ್ಮಾನ ಮಾಡಿ ಇಂಥವ್ರು ಅಧ್ಯಕ್ಷ ಆಗ್ರಪ್ಪ, ಇಂಥವ್ರು ಉಪಾಧ್ಯಕ್ಷ ಆಗ್ರಪ್ಪ, ಎರಡೂವರೆ ವರ್ಷ ಅಂತ ಮೀಸಲಿಡೋಣ, ಆಮೇಲೆ ಬೇರೆಯವ್ರು ಮಾಡೋಣ ಅಂತ ಹೇಳಿದ್ವಿ. ತುಂಬ ಖುಷಿಯಿಂದ ಅವ್ರು ಒಪ್ಕೊಂಡ್ರು. ಅಲ್ಲಿ ಪ್ರತಿಷ್ಠೆ ಇರಬಾರ್ದು, ಜಾತಿ ಇರಬಾರ್ದು, ನೀತಿ ಇರಬೇಕು. ಹಾಗಿದ್ದಾಗ ರಾಜಕೀಯ ಕ್ಷೇತ್ರವನ್ನು ಕೂಡ ಸುಧಾರಣೆ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ವಿಶ್ವಾಸ ನಾವೆಲ್ಲರೂ ಬೆಳೆಸ್ಕೊಳ್ಬೇಕಾಗಿದೆ. ಎಷ್ಟು ದ್ವೇಷ, ಅಸೂಯೆ, ಎಂಥ ವಾತಾವರಣ ಇದೆ ಅಂತಂದರೆ, ಬುದ್ಧಿ ಇವ್ರ ಮನೆಗೆ ಹೋಗ್ತಾ ಇದ್ರಿ ಮತ್ತು ಇವ್ರ ಮನೆಗೆ ಹೋಗ್ತಾ ಇದ್ರೆ ಕಷ್ಟ ಆಗುತ್ತೆ, ಅಲ್ಲಿ ಬರ್ರಿ ಅಂತ. ಅಂದ್ರೆ ನಮ್ಮನ್ನು ನೀವು ಹೇಗೆ ಬಳಕೆ ಮಾಡ್ಕೊಳ್ತೀರಿ ಅನ್ನೋದನ್ನು ಯೋಚನೆ ಮಾಡಿ. ಯಾರ ಮನೆ ಕುರುಗಳು ಬಂದರೂ ಒಳ್ಳೇದೇ ಆಗೋದು, ಆದರೆ ಅದನ್ನು ರಾಜಕೀಯಕ್ಕಾಗಿ ಯಾರು ಕೂಡ ಬಳಸ್ಕೋಬಾರ್ದು. ರಾಜಕೀಯಕ್ಕಾಗಿ ಬಳಸ್ಕೊಂಡ್ರಿ ಅಂತಂದರೆ ನೀವು ನಿಜವಾದಂಥ ಗುರುಭಕ್ತರಾಗಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಇದನ್ನು ಬಹಳ ಸೂಚ್ಯವಾಗಿ ಹೇಳ್ತಾ, ಮೂರು ದಿನಗಳ ಈ ಸರ್ವೋದಯ ನಡೆ ನಮಗಂತೂ ಸಂತೃಪ್ತಿಯನ್ನು ಕೊಟ್ಟಿದೆ. ಕಾರಣ ಏನು ಅಂತಂದರೆ, ಉತ್ಸಾಹ ಇಷ್ಟೊಂದು ಇದೆಯಲ್ಲ ಜನರಲ್ಲಿ, ಏನಾದರೂ ಬದಲಾವಣೆ ಆಗಬೇಕು ಅನ್ನುವಂಥ ಭಾವನೆ ಇದೆಯಲ್ಲ, ಒಂದೇ ದಿವಸಕ್ಕೆ ಆಗಿಬಿಡುತ್ತೆ ಅಂತ ನಂಬಿಕೆ ಬೇಡ.
ಆಗುತ್ತೆ ನಾವೆಲ್ಲರೂ ಮನಸ್ಸು ಮಾಡಿದರೆ. ಈಗ ಅವರು ಇನ್ನೊಂದು ಮಾತನ್ನು ಹೇಳಿದರು, ಮಹಿಳೆಯರು ತುಂಬ ಕಡಿಮೆ ಇದ್ದಾರೆ ಅಂತ. ಇಷ್ಟಾದರೂ ಇದ್ದಾರಲ್ಲಮ್ಮ, ಸುಮಾರು ಜನ ಇದ್ದಾರೆ ಮಹಿಳೆಯರು. ನಿನ್ನೆ ಅಂತೂ ಅಲ್ಲಿ ಬುಕ್ಕಾಂಬುದಿಯಲ್ಲಿ ಅರ್ಧ ಮಳೆ ಮಹಿಳೆಯರಿದ್ದರೆ ಅರ್ಧ ಪುರುಷರಿದ್ದರು. ಅವರೆಲ್ಲರೂ ಕೆಲವರು ನಮ್ಮ ಜೊತೆ ಪಾದಯಾತ್ರೆ ಬಂದಿದ್ದರು. ಇವತ್ತು ಕೂಡ ಬಹಳ ಜನ ಪಾದಯಾತ್ರೆಯಲ್ಲಿ ಬಂದರು. ಮತ್ತೆ ನೀವೇ ಹೇಳಿದ ಹಾಗೆ ಮನೆಯಾಗ ಅಡುಗೆ ಮಾಡೋದು ಇನ್ನೇನೋ ಇರುತ್ತಲ್ಲ, ಹೋದ ಹಾಗೆ ಕಾಣುತ್ತೆ. ನಾಳೆ ತಾತ್ಕಾಲಿಕವಾಗಿ ಪಾದಯಾತ್ರೆ ಮುಕ್ತಾಯ ಆಗುತ್ತೆ, ಮತ್ತದು ಮುಂದುವರಿಯುತ್ತೆ. ಯಾವಾಗ ಎಲ್ಲಿ ಹೇಗೆ ಅಂತ ಮುಂದೆ ನಿಮಗೆ ಆ ಸಂಘಟನೆಯವರು ತಿಳಿಸ್ತಾರೆ. ಹಾಗಾಗಿ ನಾಳೆ ದಿನ ಈ ಭಾಗದಿಂದ ಏನು ಪಾದಯಾತ್ರೆ ಹೊರಡುತ್ತಲ್ಲ, ನೀವು ನಿಮ್ಮ ಮನೆಯ ಹೆಣ್ಮಕ್ಳು, ಕೊನೆ ಪಕ್ಷ ಒಬ್ಬ ಹೆಣ್ಮಗಳಾದರೂ ಒಂದು ಮನೆಯಿಂದ ಬರೋ ಹಾಗೆ ನೀವು ನಾಳೆ ಕರ್ಕೊಂಡು ಬಂದುಬಿಟ್ರೆ, ಆಮೇಲೆ ಬಾರಮ್ಮ ಇಲ್ಲಿ ಇನ್ನೊಂದು ದಿವಸ ನೋಡಿ ಇಲ್ಲಿ ನಮ್ಮ ಹೆಣ್ಮಕ್ಳು ಹೆಂಗೆ ಬಂದಿದ್ದಾರೆ ಅಂತ ನೀವು ಇವ್ರನ್ನ ಕರೀಲಿಕ್ಕೆ ಹಕ್ಕು ಬರುತ್ತೆ. ಹಾಗೆ ನಾಳೆ ಕರ್ಕೊಂಡು ಬರ್ತೀರಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೆ ಶುಭವನ್ನು ಕೋರಿ, ಭಾಳ ಮಾತುಗಳನ್ನು ಆಡೋ ಅಗತ್ಯ ಇಲ್ಲ, ಮಾತು ಕೃತಿಗಿಳಿಯುವಂಥ ಅಗತ್ಯ ಇದೆ ಅನ್ನೋದನ್ನು ಹೇಳ್ತಾ, ಇವತ್ತು ತುಂಬ ದೂರ ನಡೆದಿದ್ದೀವಿ, ಸುಮಾರು ಇಪ್ಪತ್ತೆಂಟು ಕಿಲೋಮೀಟ್ರ್ ಮೇಲೆ. ನಮಗೆ ಆಯಾಸ ಖಂಡಿತ ಆಗಿದೆ, ಆದರೆ ನಿಮ್ಮನ್ನು ನೋಡಿದಾಗ ಆಯಾಸವನ್ನು ಮರ್ತು ಬಿಡ್ತೇವೆ. ಕಾರಣ ಏನು ಅಂತಂದರೆ, ಎಷ್ಟು ಪ್ರೀತಿಯನ್ನು ನೀವು ತೋರಿಸ್ತಾ ಇದ್ದೀರಲ್ಲ, ನಿಜವಾಗ್ಲೂ ಈ ಪ್ರೀತಿಗೆ ನಾವು ಅರ್ಹರೇ ಅಂತ ನಾವೇ ಎಷ್ಟೋ ಸಾರಿ ಪ್ರಶ್ನೆಯನ್ನು ಹಾಕ್ಕೊಳ್ತೇವೆ. ಬಹಳ ಜನ ಈ ಕಾರ್ಯಕ್ರಮ ನಡೆಸ್ತೇವೆ ಅಂತಂದಾಗ ಬುದ್ಧಿ ನಾನು ಮುಂದೆ ಬಂದೆ, ನಾನು ಮುಂದೆ ಬಂದು ಮಾಡ್ತೇನೆ ಅಂತ ಹೇಳಿ ಅನೇಕ ಜನ ಮುಂದೆ ಬಂದಿದ್ದಾರೆ. ಮುಂದೆ ಬಂದಿರೋರಲ್ಲಿ ಬಿ ಜೆ ಪಿಯವರು ಇದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ, ದಳದವರು ಇದ್ದಾರೆ. ನಾವು ವಿಭಾಗ ಮಾಡೋಕ್ಕೆ ಹೋಗಲ್ಲ, ಬಿ ಜೆ ಪಿ ಕಾಂಗ್ರೆಸ್ಸು ದಳ ಅಂತ. ಅಂಥವರು ಈ ಸಭೆಗೆ ಬರಬೇಕು, ಬದಲಾವಣೆ ಆಗಬೇಕು. ನಾವು ದೂರ ಇಟ್ಬಿಟ್ರೆ ಅವ್ರನ್ನ ತಿದ್ದೋದು ಹೇಗೆ? ಕಸಬರಿಗೆ ಕೆಲಸ ಏನು? ಎಲ್ಲಿ ಕಸ ಇದೆಯೋ ಅಲ್ಲಿ ಹೊಡೆಯೋದು. ನೀವು ಅವ್ರನ್ನ ದೂರ ಇಟ್ಟು ಕಸ ಹೊಡೆಯೋಕ್ಕಾಗಲ್ಲ. ಹಾಗಾಗಿ ಹತ್ತಿರ ಕರ್ಕೊಂಡು ಕೂಡ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ನಂಬಿಕೆಯಿಂದ ನಾವು ಎಲ್ಲ ವರ್ಗದವರನ್ನು ಆಹ್ವಾನಿಸ್ತೇವೆ. ಆದರೆ ಆ ವೇದಿಕೆಯಲ್ಲೇ ಹೇಳಬೇಕಾದಂಥ ಮಾತುಗಳನ್ನು ಕೂಡ ಎಚ್ಚರದಿಂದ ಹೇಳ್ತೇವೆ. ಉದಾಹರಣೆ, ನಿನ್ನೆಯ ಘಟನೆಯನ್ನೇ ಗಮನಿಸಿದರೆ ತಕ್ಷಣ ಬಸಲಿಂಗಪ್ಪನವರು ಒಂದು ಪ್ರಶ್ನೆ ಕೇಳಿದರು, ಸ್ವಾಮಿ, ಸಂವಿಧಾನವನ್ನು ಬದಲಾಯಿಸುವಂಥ ಒಂದು ಮಾಹಿತಿ ಪ್ರಜಾವಾಣಿಯಲ್ಲಿ ಬಂದಿದೆ, ಇದಕ್ಕೆ ನಿಮ್ಮ ಉತ್ತರ ಏನು? ಅವರು ಏನೋ ಉತ್ತರ ಹೇಳಿ ಜಾರ್ಖಂಡ್ ಹೊಂಟೇ ಬಿಟ್ರಲ್ಲ, ಇರಲೇ ಇಲ್ಲ. ಹಾಗಾಗಿ ನಾವು ಮತ್ತೆ ಅವ್ರು ತಡ್ರಿ, ಸ್ವಲ್ಪ ಇದ್ರ ಬಗ್ಗೆ ಮಾತಾಡ, ಸ್ವಾಮೀಜಿ ನಿಮ್ಮ ಹತ್ರ ಪ್ರತ್ಯೇಕವಾಗಿ ಮಾತಾಡ್ತೀನಿ ಅಂತ ಅವ್ರು ಹೇಳಿದ್ರು.
ಅಂಥ ಸಂದರ್ಭದಲ್ಲಿ ನೀವೆಲ್ಲ ವೈಚಾರಿಕರು ಏನು ಮಾಡ್ತೀರಿ ಅಂತಂದ್ರೆ ಸ್ವಾಮಿಗಳು ಅಂಥವ್ರನ್ನೂ ಕರೆಸ್ಬಿಡ್ತಾರಲ್ಲ ಅಂತ ನಮ್ಮ ಮೇಲೆ ಆರೋಪ ಮಾಡ್ತೀರಿ. ನಮ್ಮ ನಾವು ಹೇಳೋವಂಥದ್ದು ಅವರನ್ನು ಪರಿವರ್ತನೆ ಮಾಡಲಿಕ್ಕಾಗಿ ಅಲ್ಲಿಗೆ ಆಹ್ವಾನ ಮಾಡುವಂಥದ್ದು. ಹಿಂದೆ ನಮ್ಮ ಸಾಣೆಹಳ್ಳಿಯಲ್ಲಿನೇ ಒಂದು ವಿಶೇಷ ಘಟನೆ ನಡೀತು. ನಾಟಕೋತ್ಸವಕ್ಕೆ ಎಲ್ಲ ವರ್ಗದ ಜನರನ್ನು ನಾವು ಆಹ್ವಾನಿಸ್ತೇವೆ. ಅದರಂತೆಯೇ ಒಬ್ಬ ವ್ಯಕ್ತಿಯನ್ನು ಆಹ್ವಾನಿಸಿದಾಗ ಅವ್ರು ಇನ್ನೂ ಜೈಲಿಗೆ ಹೋಗಿರಲಿಲ್ಲ. ಆಹ್ವಾನ ಪತ್ರಿಕೆಯಲ್ಲಿ ಅವ್ರ ಹೆಸರು ಅಚ್ಚಾಗಿ ಹೊರ ಬಂದ ತಕ್ಷಣ ಅವ್ರು ಜೈಲಿಗೆ ಹೋದರು. ಆಗ ನಮ್ಮ ಒಬ್ಬ ವಿದ್ಯಾರ್ಥಿನಿ ಕೇಳಿಲ್ಲ ನಮಗೆ, ದಾರಿಯಲ್ಲಿ ವಾಕ್ ಹೋಗ್ತಾ ಇದ್ವಿ, ಬುದ್ಧಿ ನಿಮಗೊಂದು ಪ್ರಶ್ನೆ ಕೇಳಬೇಕು, ಕೇಳಲ್ಲ? ಕೇಳಮ್ಮ, ನೀವಿಷ್ಟೆಲ್ಲ ತತ್ವ ನೀತಿ ಸಿದ್ಧಾಂತ ಅಂತ ಹೇಳ್ತೀರಿ, ಯಾವುದೇ ತತ್ವ ನೀತಿ ಸಿದ್ಧಾಂತ ಇಲ್ಲದಂಥ ವ್ಯಕ್ತಿಯನ್ನ ಈ ಆಹ್ವಾನ ಪತ್ರಿಕೆಯಲ್ಲಿ ಹಚ್ಚಾಕ್ಸಿದ್ರಲ್ಲ, ಸರಿನಾ? ಏನು ಉತ್ತರ ಹೇಳಬೇಕು? ಆಗ ನಾವು ಆ ತಾಯಿಗೆ ಹೇಳಿದ್ವಿ, ನಿಜವಾಗ್ಲೂ ಸರಿಯಮ್ಮ, ನಮ್ಮ ಆಹ್ವಾನ ಪತ್ರಿಕೆಯಲ್ಲಿ ಅವ್ರ ಹೆಸರು ಹಾಕಿದಾಗ ಅವ್ರು ಜೈಲಿಗೆ ಹೋಗಿರಲಿಲ್ಲ, ಆಮೇಲೆ ಹೋಗಿದ್ದಾರೆ. ಒಂದು ವೇಳೆ ಅವ್ರು ಹೋಗಿ ಮತ್ತೆ ವಾಪಸ್ ಬಂದರೂ ಬರಬೇಕು ಅಂತ ನಾವು ಬಯಸ್ತೇವೆ. ಅವ್ರನ್ನ ಚಪ್ಪಾಳೆ ತಟ್ಟಕ್ಕಲ್ಲ, ಹಾರ ಹಾಕಕ್ಕಲ್ಲ, ನಿಮ್ಮ ಬದುಕನ್ನು ಬದಲಾಯಿಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಅಂತ. ಈ ಎಚ್ಚರ ನಮಗಿತ್ತು ಅಂತಂದರೆ ಸಮಾಜವನ್ನು ಬದಲಾವಣೆ ಮಾಡೋಕ್ಕಾಗುತ್ತೆ, ಇಲ್ಲ ಅಂತಂದರೆ ಗೆದ್ದೆತ್ತಿನ ಬಾಲ ಹಿಡ್ಕೊಂಡು ಓಡಿ ಹೋಗಂಗೆ ಆಗುತ್ತೆ ಅನ್ನೋದನ್ನು ಸೂಚ್ಯವಾಗಿ ಹೇಳಿ, ಇವತ್ತು ಇಲ್ಲಿಯ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಕಾಂಗ್ರೆಸ್ನವರು ಇದ್ದಾರೆ, ಬಿ ಜೆ ಪಿಯವರು ಇದ್ದಾರೆ, ಇನ್ನೂ ಬೇರೆ ಬೇರೆ ಪಕ್ಷದವರು ಇದ್ದಾರೆ. ಅವರೆಲ್ಲರಿಗೂ ನಾವು ಯಾರ ಹೆಸರನ್ನು ಪ್ರತ್ಯೇಕವಾಗಿ ಹೇಳಲಿಕ್ಕೆ ಹೋಗಲ್ಲ. ತುಂಬ ಪರಿಶ್ರಮದಿಂದ ಈ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಮುಂದೆಯೂ ಮಾಡಲಿದ್ದಾರೆ. ಅವರೆಲ್ಲರಿಗೂ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.